ತುಂಬಾ ಹೆಲ್ತ್ ಕಾನ್ಷಿಯಸ್ ಆಗಿರುವಂಥ ರಾಗಿ ಇಡ್ಲಿನ ನಾವು ರೆಗ್ಯುಲರಾಗಿ ಅಕ್ಕಿಲಿ ಮಾಡ್ಕೊಳ್ಳೋ ಇಡ್ಲಿ ಥರನೇ ತುಂಬ ಟೇಸ್ಟಿಯಾಗಿ ಸಾಫ್ಟಾಗಿ ಮಾಡ್ಕೊಳ್ಳೋಂಥ ಒಂದು ಇಂಟ್ರೆಸ್ಟಿಂಗ್ ವಿಧಾನ ನಾನು ಇವತ್ತು ನಿಮ್ಗೆ ತೊಗೊಬಂದಿದ್ದೀನಿ. Welcome back to Vani homecooking channel. ನಾನು ನಿಮ್ಮ ಅನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿರುವಂಥ ಇಡ್ಲಿ ಬರುತ್ತೆ ನಿಮಗೆ. ಒಂದು ಲೋಟ ಆಗುವಷ್ಟು ರಾಗಿ ಮತ್ತು ಎರಡು ಲೋಟ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಬಟ್ಲಾರೋ ತೊಗೊಳ್ಳಿ, ಇಲ್ಲ ಗ್ಲಾಸಲ್ಲಾರೋ ತೊಗೊಳ್ಳಿ, ಇಲ್ಲ ಕಪ್ಪಲ್ಲಾರೋ ತೊಗೊಳ್ಳಿ. ಅಂದರೆ ಮೂರು ಟೋಟಲ್ಲು ಅಕ್ಕಿ ಮತ್ತು ರಾಗಿ ಎರಡೂ ಸೇರಿ ಮೂರು ಕಪ್ ಆಗಿದೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಬೇಳೆ ಬೇಕು, ಮುಕ್ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ. ಇನ್ನು ಕಾಲು ಭಾಗದಷ್ಟು ಕಡಲೆಬೇಳೆ ಮತ್ತು ತೊಗರಿಬೇಳೆ ಆ್ಯಡ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಸಲ ನೆನೆಸ್ಕೊಂಡು ತೊಳ್ಕೊಂಡು ನಂತರ ಈ ರೀತಿ ಬೇಕಾದಷ್ಟು ನೀರು ಆ್ಯಡ್ ಮಾಡಿಕೊಂಡು ಒಂದು ಆರು ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳಿ. ಚೆನ್ನಾಗಿ ನೆಂದಿದೆ. ಇದನ್ನು ಜಾರಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆನೆಸಿಟ್ಕೊಂಡಿರೋಂಥ ನೀರಲ್ಲೇ ಜಸ್ಟು ಅಕ್ಕಿ ಎಷ್ಟಿದೆಯಲ್ಲ ಅಷ್ಟಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಸಣ್ಣ ರವೆ ಥರ ಇರಲಿ, ತುಂಬ ನುಣ್ಣಗೆ ರುಬ್ಕೊಳಕ್ಕೆ ಹೋಗ್ಬಿಡಿ. ಇದೇ ರೀತಿಯಾಗಿ ಒಂದು ನಾಲ್ಕರಿಂದ ಐದು ಬ್ಯಾಚಸಲ್ಲಿ ನಾನು ರುಬ್ಬಿಟ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ತುಂಬ ನುಣ್ಣಗೆ ರುಬ್ಕೊಳಕ್ಕೆ ಹೋಗ್ಬಿಡಿ. ಸ್ವಲ್ಪ ರವೆ ರವೆ ಇತ್ತು ಅಂತಂದರೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಎಲ್ಲ ರುಬ್ಕೊಂಡ ನಂತರ ಈ ರೀತಿ ಕೈ ಆಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಹೇರೆಲ್ಲ ಹಿಡ್ಕೊಂಡು ಚೆನ್ನಾಗಿ ಫಾರ್ಮೆಂಟೇಷನ್ ಆಗುತ್ತೆ. ನಂತರ ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ಪಾತ್ರೆಲಾದರೂ ಮಾಡ್ಕೋಬೋದು. ಟೈಟಾಗಿ ಈ ರೀತಿ ಮುಚ್ಚಳ ಮುಚ್ಚಿಟ್ಬಿಟ್ಟು ಸೈಡಿಗೆ ಎತ್ತಿಟ್ಬಿಡಿ. ಫಸ್ಟ್ ಇಲ್ಲಿ ನಾನು ಚೆನ್ನಾಗಿ ಪರ್ಮೆಂಟ್ ಆಗಿದೆ, ಬಟ್ ಆಮೇಲೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇಡ್ಲಿಗೆ ಬಿಸಿ ಮಾಡ್ಕೊಳ್ಳೋಣ ನೀರು. ಪಾತ್ರೆಗೆ ಈ ರೀತಿ ಹುಣಸೆಹಣ್ಣು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಉಪ್ಪಿನ ಅಂಶ ಹಿಡಿದೇನೆ ಪಾತ್ರೆ ಹಾಳಾಗಲ್ಲ. ಸೊ ಹಾಗಾಗಿ ನೀವು ಯಾವಾಗಾದ್ರು ನೀರು ಕಾಯಿಸ್ಕೋಬೇಕಾದ್ರೆ ಹುಣಸೆಹಣ್ಣು ಆ್ಯಡ್ ಮಾಡಿಕೊಂಡ್ರೆ ಪಾತ್ರೆ ಹಾಳಾಗದೇ ಇರುತ್ತೆ. ನೋಡ್ತಾ ಇರ್ಬೋದು ಪರ್ಮೆಂಟೇಷನ್ ಎಷ್ಟು ಚೆನ್ನಾಗಾಗಿದೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ತೊಗೊಂಡು ಸೈಡಿಗೆ ಎತ್ತಿಟ್ಕೊಳ್ಳಿ. ನೀವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು ಮೂರು ನಾಲ್ಕು ದಿನಗಳ ಕಾಲ ನೀವು ಇದನ್ನು ಸೇವ್ ಮಾಡಿಕೊಂಡು ದೋಸೆ ಅಥವಾ ಇಡ್ಲಿನ ಮಾಡ್ಕೋಬೋದು. ನಂತರ ಮಿಕ್ಕಿದಂಥ ಕ್ವಾಂಟಿಟಿಗೆ ಬೇಕಾಗುವಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಈ ರೀತಿ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆನ ಸವರ್ಕೊಂಡು ಇಡ್ಲಿ ಬ್ಯಾಟರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಒಂದು ವೇಳೆ ಒಬ್ಬೊಬ್ಬರು ಇಡ್ಲಿ ತಟ್ಟೆಗೆ ಕ್ಲಾತ್ ಕೂಡ ಹಾಕೋತಾರೆ ತೆಳ್ಳಗಿರೋವಂಥದ್ದು, ಅದನ್ನು ಹಾಕೊಳ್ಳೋಂಗಿದ್ರೆ ಅದು ತೊಂದರೆ ಇಲ್ಲ, ಅದನ್ನಾದರೂ ಹಾಕೊಳ್ಳಿ. ಈ ರೀತಿ ಎಲ್ಲ ತುಂಬ್ಕೊಂಡ ನಂತರ ಈ ರೀತಿ ಟ್ಯಾಪ್ ಮಾಡಬೇಕಾಗತ್ತೆ. ಎಲ್ಲರೂ ಗಾಳಿ ಸೇರ್ಕೊಂಡಿದ್ರೆ ಅದು ಖಂಡಿತವಾಗ್ಲೂ ರಿಲೀಸ್ ಆಗುತ್ತೆ. ಸೊ that ನಿಮಗೆ ಗ್ಯಾಪ್ ಬರಲ್ಲ ಇಡ್ಲಿಲಿ. ಈ ರೀತಿಯಾಗಿ ಎಲ್ಲ ತುಂಬ್ಕೊಂಡ ನಂತರ ನೀರು ಆಲ್ರೆಡಿ ಕಾಯಕ್ಕಿಟ್ಟಿದ್ವಲ್ಲ, ಚೆನ್ನಾಗಿ ಕಾಯ್ತಾ ಇದೆ. ನೀರು ಚೆನ್ನಾಗಿ ಕಾದಾಗ ಮಾತ್ರನೇ ನೀವು ಇಡ್ಲಿ ಪ್ಲೇಟ್ಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೀರು ಕಾಯೋವರೆಗೂ ವೆಯ್ಟ್ ಮಾಡಿ. ಈ ರೀತಿಯಾಗಿ ಎಲ್ಲ ಪಾತ್ರೆಗಳನ್ನ ಆ್ಯಡ್ ಮಾಡಿಕೊಂಡು ನಾನು ಮುಚ್ಚಳ ಮುಚ್ಚಿ ಒಂದು ಹನ್ನೆರಡರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೀವು ಚೆಕ್ ಮಾಡಬೇಕಾದ್ರೆ ಯಾವ ರೀತಿ ಚೆಕ್ ಮಾಡಬೇಕು ಅಂದರೆ, ಸ್ವಲ್ಪ ಬೆರಳನ್ನ ತೇವ ಮಾಡಿಕೊಂಡು ಈ ರೀತಿ ಟಚ್ ಮಾಡಿದ್ರೆ ಬೆರಳಿಗೆ ಅಂಟ್ಕೋಬಾರ್ದು. ಅಂಟ್ಕೋತಾ ಇದೆ ಅಂತಂದರೆ ಇನ್ನೊಂದಷ್ಟೊತ್ತು ಬೇಯಕ್ಕೆ ಬಿಡಿ, ಅಂಟ್ಕೋತಾ ಇಲ್ಲ. ಸೊ ಹಾಗಾಗಿ ಇದನ್ನು ತೆಕ್ಕೋತಾ ಇದ್ದೀನಿ.
ಹಬೆಗೆ ಸ್ವಲ್ಪ ನೀರು ಥರ ಇರುತ್ತೆ ಕೊನೆ ಪ್ಲೇಟು, ಪರವಾಗಿಲ್ಲ, ಇದು ಹಾರ್ಕೊಂಡ್ಮೇಲೆ ಸರಿ ಹೋಗ್ಬಿಡುತ್ತೆ. ಇದನ್ನು ಬಿಸಿದನೇ ತೆಗಿಯೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಹಾರಕ್ಕೆ ಬಿಟ್ಬಿಡಿ, ಆವಾಗಲೇ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ, ಹರಳರಳಾಗಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದೇ ರೀತಿಯಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಬಿಸಿದನೇ ಬಿಡಿಸ್ಕೊಳ್ಳೋಕೆ ಹೋದರೆ ಮುರಿದೋಗ್ಬಿಡುತ್ತೆ, ಸರಿಯಾಗಿ ಬರಲ್ಲ, ಪಾತ್ರೆಗೂ ಕೂಡ ಅಂಟ್ಕೊಳ್ಳುತ್ತೆ. ಸೊ ಹಾಗಾಗಿ ತಣ್ಣಗಾದ್ಮೇಲೆ ಸ್ವಲ್ಪ ತೆಗೆದಿಟ್ಕೊಳ್ಳಿ. ನೋಡಿ, ರೆಡಿ ಆಯಿತು ತುಂಬಾ ಹೆಲ್ತಿಯಾಗಿರುವಂಥ ಟೇಸ್ಟಿಯಾಗಿರುವಂಥ raagi idli. ಇದ್ರ ಜೊತೆ ಕಾಯಿ ಅಥವಾ ಕಡಲೆ ಬೀಜ ಚಟ್ನಿ ಸಖತ್ತಾಗಿರುತ್ತೆ. ಒಂದಷ್ಟು ಸಲಾಡ್ಸ್ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. ಇನ್ನಷ್ಟು ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.